No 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 no. ರಾಜ್ಯಪಾಲರು ಭಾಷಣ ಓದ್ತಾ ಇದ್ರು, ನೀವು ಓದೋದು ಸರಿ ಇಲ್ಲ, ಸರ್ಕಾರ ಮಾಡಿಲ್ಲ ಅದನ್ನ, ಸರ್ಕಾರ ಭ್ರಷ್ಟ ಸರ್ಕಾರ, ಅಂದಿನ ಸರ್ಕಾರ ಬಿಜೆಪಿ ಸರ್ಕಾರ ಭ್ರಷ್ಟ ಸರ್ಕಾರ ಅಂತ ಹೇಳೋದು ಸತ್ಯ.
ಓದಬೇಡಿ ಯಾರ್ಗೆ ಆ
ಸರ್, ಅದೇ ಸಂದರ್ಭದಲ್ಲಿ ಸರ್, ಆ ಸಂದರ್ಭ ಮಾನ್ಯ ಅಶೋಕ್ ಅವರೇ, ಸುರೇಶ್ ಕುಮಾರ್ ಅವರೇ, ಎರಡ್ ಸಾವಿರದ ಹನ್
ನಾನು ರಾಜ್ಯಪಾಲರ ಭಾಷಣ ನಿಲ್ ನಿಲ್ಸಿ ಹೋಗಿ ಅಂತ ಹೇಳಿಲ್ಲ.
ಸರ್, ನಾನು ನೋಡಿ ಸರ್, ಇದು ಬಹಳ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ ನೋಡಿ.
ಮಾನ್ಯ ಸ್ಪೀಕರ್ ಅವರೇ, ಸುರೇಶ್ ಕುಮಾರ್ ಅವರೇ,
ಇನ್ನೊಂದ್ಸಲ ದಯವಿಟ್ಟು ದಯವಿಟ್ಟು ರಿಪ್ಲೈ. ಮಾನ್ಯ ರಾಜ್ಯಪಾಲರೇ, ನಿಮ್ಮ ಬಗ್ಗೆ ನಮಗೆ ಅಪಾರವಾದ ಗೌರವವಿದೆ. ಇದು ಭ್ರಷ್ಟ ಸರ್ಕಾರ, ದಯವಿಟ್ಟು ಓದಬೇಡಿ. ಅರ್ಥ ಏನು?
ಮಾನ್ಯ ಸರ್, ಸರ್
ಅದನ್ನ ಈ ಸರ್ಕಾರ
ಅದಾದ ತಕ್ಷಣ ಅದಾದ ತಕ್ಷಣ
ಸುರೇಶ್ ಕುಮಾರ್ ಅವರೇ
ಭ್ರಷ್ಟ ಸರ್ಕಾರ,
ಆ
ಸರ್, ಅವಾಗ
ನಿಮ್ಮ ಸರ್ಕಾರ ಇದೆಯಲ್ಲ ಅದು ಭ್ರಷ್ಟ ಸರ್ಕಾರ, ಅದರಿಂದ ಅದನ್ನ ಹೇಳ್ಬೇಡಿ ಅಂತ
ಆ
ಸರ್ ಸರ್
ಹೇಳಿದ್ದು.
ಅಲ್ಲ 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 ಆಮೇಲೆ
ಸುರೇಶ್ ಅವರೇ,
ಅದನ್ನ ಹೇಳ್ಬೇಡಿ,
ಆಮೇಲೆ
ಸುರೇಶ್ ಅವರೇ, ಆ
ಒಳ್ಳೆ ಸರ್ಕಾರ ಅಂತ
ಅಲ್ಲ ಒಂದು
ಸನ್ನಿವೇಶ ಏನ್ ಗೊತ್ತಾ?
ಹೇಳ್ಬೇಡಿ.